ಆಕ್ಟಿಂಗ್ ಅಂತ ಬಂದಾಗ ಅಥವಾ ಪೊಲೀಸ್ ಅನ್ನೋದು ಬಂತು ಅಂತ ಹೇಳಿದ್ರೆ ಅದ್ರದ್ದು ಕದರು, ಆ, ಗತ್ತು ಇದೆಲ್ಲ ಆ, ಇರ್ಲೇಬೇಕು.
ಪೋಲಿಗಳನ್ನ ಬೆಂಡೆತ್ತೋ ಖಡಕ್ ಪೊಲೀಸ್ ಅಧಿಕಾರಿ ಈ Ajith.
ನಾನು ಪ್ರಿವಿಲೇಜ್ ಫೀಲ್ ಆಗ್ತೀನಿ, ಕಾಕಿ ಹಾಕೋದಕ್ಕೆ ನನ್ಗೊಂದು ಆಪರ್ಚುನಿಟಿ ಸಿಕ್ತು.
ಕಾವಲಿಗೆ ನಿಂತ ನಮ್ಮ ಪೊಲೀಸು, ಕಳ್ಳಸಂತೆ ಅನ್ನೋದೆಲ್ಲ ಕಲ್ಲಾಸು.
It's not like ಏನೋ ಯೂನಿಫಾರ್ಮ್ ಹಾಕೊಂಡು ಬಂದು ನಿಂತ್ಕೊಂತು ಅಂತ ಹೇಳಿದ್ರೆ ಪೊಲೀಸ್ ಅನ್ನೋ ಹತ್ರ ಕಾಣಿಸಲ್ಲ. ನಿಮ್ಮ ಹತ್ರ ಏನೂ ಇಲ್ಲದೆ ಇದ್ದಾಗ ನಿಮ್ಮನ್ನ ಆ, ನಂಬ್ತಾರಲ್ಲ, ನಿಮ್ ಕೈಲಿ ಏನೋ ಆಗತ್ತೆ ಅಂತ ಹೇಳ್ಬಿಟ್ಟು, ಆ ಜೀವ ತುಂಬಾ ಆ, ದೊಡ್ಡದು ನಮ್ ಲೈಫ್. ನಾನ್ I love you ಅಂತ ಹೇಳ್ದಾಗ ಆಗಿರ್ಬೋದು, ರಿಯಲೈಸ್ ಆಗಲ್ಲ ನಿಜವಾಗ್ಲೂ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಹೇಳ್ತಾರಲ್ಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ. ಸೊ ಆತರ ನನ್ ಕಡೆಯಿಂದನೂ ಅದಾಗ್ತಾನೆ ಇರುತ್ತೆ. ಅಂಟಿಲ್ ಅನ್ಲೆಸ್ ಅನೌನ್ಸ್ ಮಾಡೋವರೆಗೂ ಅದು ಆ, ಏನು ಹೇಳೋದಕ್ಕಾಗಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ನಾವಿವತ್ತು Niranjan ಅವ್ರ ಜೊತೆ ಇದೀವಿ. ಅಂದ್ರೆ ನಿನ್ನ ಕತೆ ನನ್ನ ಜೊತೆ ಅಥವಾ Ninna Jothe Nanna Kathe, ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ ನನಗೆ. ಬಟ್ ಸ್ಟಿಲ್ ನಾವಿವಾಗ ಇವ್ರ ಕತೆ ಮಾತಾಡೋಣ. ಅಂಡ್ ಸೀರಿಯಲ್ ಸೆಟ್ ಅಂತ ಹೇಳಿದಾಗ ಸಾಕಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಇರತ್ತೆ, ಆಫ್ the screen ಹೇಗಿರ್ಬೋದು ಆರ್ಟಿಸ್ಟ್ಗಳು, ಹಾಗೆ ಆ, ಎಷ್ಟು ಎಂಜಾಯ್ ಮಾಡ್ತಾರೆ, ಹೇಗೆಲ್ಲ ತರಲೆ ತಮಾಷೆ ಇರುತ್ತೆ ಇವ್ರ ಮಧ್ಯ, ಸೇಮ್ ಬಾಂಡಿಂಗ್ ಇರುತ್ತೆ, ಈ ತರ ಒಂದಷ್ಟು ಪ್ರಶ್ನೆಗಳು ಯೂಶುವಲ್ ಆಗಿ ಬರ್ತಾ ಹೋಗುತ್ತೆ. ಸೊ ಇವತ್ತು Niranjan ಅವ್ರನ್ನೇ ಕೇಳೋಣ, ಅವರ ಪರ್ಸನಲ್ ಲೈಫ್ ಹಾಗೆ ಪ್ರೊಫೆಷನಲ್ ಲೈಫ್ ಎಲ್ಲಾನು ಕೇಳ್ಕೊಂಬಿಡೋಣ. Because ಸಿಗೋದು ಇವ್ರು ತುಂಬಾ ಅಪರೂಪ ಅಂಡ್ ತುಂಬಾ ಕಷ್ಟ ಇದೆ. ಅಂಡ್ ಆಲ್ಮೋಸ್ಟ್ ಒನ್ ಇಯರ್ ಇಂದ ಟ್ರೈ ಮಾಡ್ತಿದ್ದೀನಿ ಅವ್ರನ್ನ ಮಾತಾಡ್ಸ್ಬೇಕು ಅಂತ, ಇವತ್ತು ಸಿಕ್ಕಿದ್ದಾರೆ. ಸೊ ಏನೇನೆಲ್ಲ ಇದೆ ಎಲ್ಲಾನು ಕೇಳ್ಕೊಂಬಿಡೋಣ. ಮೊದಲನೇದಾಗಿ ಸರ್, ಹೇಗಿದ್ದೀರಾ?
ತುಂಬಾ ಅದ್ಭುತವಾಗಿದ್ದೀನಿ, thank you so much. ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದೆ.
ನೈಸ್.
ಈಗ ಐನೂರು ಸಂಚಿಕೆಗಳು ನಡೀತಾ ಇದೆ, ಅಂದ್ರೆ ಸಂಭ್ರಮ ನಡೀತಾ ಇದೆ. ಸೊ ಫೈವ್ ಹಂಡ್ರೆಡ್ ಅಂದ್ರೆ it's not an easy. ಈಗಿನ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ನೂರು ಇನ್ನೂರು ಜಾಸ್ತಿ, ಸೊ ಐನೂರು ಅಂದಾಗ ಎಷ್ಟು ಖುಷಿ ಆಗ್ತಿದೆ?
ಡೆಫಿನೆಟ್ಲಿ ಖುಷಿ ಆಗತ್ತೆ. ಒಂದು ಸರ್ಪ್ರೈಸ್ ಅನ್ಸಲ್ಲ, ಯಾಕೆ ಅಂತ ಹೇಳಿದ್ರೆ ಆ, ಜನಗಳ ಪ್ರೀತಿ ಆ, ಈ ದೊಡ್ಡ ಮಟ್ಟಕ್ಕೆ ನಮಗೆ ಬಂದಾಗ ಆಗಿರ್ಬೋದು. ಸಕ್ಸಸ್ ಅನ್ನೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಡೆಫಿನೆಟ್ಲಿ ಬರುತ್ತೆ ಅನ್ನೋದು.
And top one serial Star ಅಲ್ಲಿ.
ಹ್ಮ್, ಅದು ಅವ್ರ ಅವ್ರ ಅವರ ಒಂದು ಆ, ಹಾರೈಕೆ, ಅವರ ಒಂದು ಪ್ರೀತಿ, ಆ ಅಂದ್ರೆ ಯಾವ ತರ ತೋರಿಸ್ತಿದ್ದಾರೆ ಅಂತ ಹೇಳಿದ್ರೆ, ನೀವು ಹೇಳ್ದಾಗೆ ಆ ತರ ತೋರಿಸ್ತಿದ್ದಾರೆ.
ಅಂಡ್ ಈಗ Ajith ಅಂತ ಹೇಳ್ ಈ ಪಾತ್ರನ ನಿರ್ವಹಿಸ್ಬೇಕಾದ್ರೆ, ಅಂಡ್ ಅದ್ ಇವಾಗ ಯಾವುದೇ ಪಾತ್ರ ಅಂದ್ರೂ ಅದಕ್ಕೆ ಒಂದಷ್ಟು ಚಾಲೆಂಜಿಂಗ್ ಆಗಿ ಚಾಲೆಂಜಸ್ ಇರುತ್ತೆ. ಈಗ ನೀವು ಈ ಪಾತ್ರಕ್ಕೆ ಫಿಟ್ ಆಗಿರ್ಬೇಕು, ಮೇಂಟೈನ್ ಮಾಡ್ಬೇಕು. ಸೊ ಅದೆಲ್ಲ ಹೇಗ್ ನಡೀತಿದೆ?
ಆ, ಅದು ಡೆಫಿನೆಟ್ಲಿ ಒಂದು ಕಷ್ಟದ ಕೆಲಸ, ಟು ಬಿ ಫ್ರ್ಯಾಂಕ್. ಯಾಕಂತ ಹೇಳಿದ್ರೆ ಲೈಕ್ ನೀವು ತುಂಬಾ ಡಿಸಿಪ್ಲಿನ್ ಆಗಿರಬೇಕು. ಲೈಫ್ ಸ್ಟೈಲ್ ಆಗಿರ್ಬೋದು, ಆ, ಅದು ಫಿಟ್ನೆಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ನಿಮ್ಮ ರಿಕವರಿ ಪಾರ್ಟ್ ಆಗಿರ್ಬೋದು, ಅಂದ್ರೆ ನಿದ್ದೆ ಆಗಿರ್ಬೋದು. ಆ, ಈ ಒಂದು ಕೆರಿಯರ್ ಅಲ್ಲಿ ಕಾಲ್ ಶೀಟ್ ಅನ್ನೋದು ಬೇರೆ ತರ ಇರುತ್ತೆ. ನಾರ್ಮಲ್ ಕಂಪ್ನಿಗೆ ಹೋಗೋ ಕೆಲಸ ತರ ಇರಲ್ಲ. ಅಂದ್ರೆ ನೈನ್ ಟು ಸಿಕ್ಸ್ ಜಾಬ್ ಅಲ್ಲ ನಮ್ದು. ಹಂಗನ್ಬಿಟ್ಟು ಆ, ಎಲ್ಲ ಕೆಲಸನೂ ಈಸಿ ಅಂತ ಹೇಳ್ತಿಲ್ಲ. ಆ ಕೆಲಸಕ್ಕೆ ಅದೇ ಅಂತ ಕಷ್ಟಗಳಿರುತ್ತೆ. ಬಟ್ ಇದು ತಗೊಂಡಾಗ ಆ, ಬೇರೆ ಕೆಲಸಗಳಲ್ಲಿ ನೀವು ಹೇಗಿದ್ರು ನಡೆಯುತ್ತೆ ಅನ್ನೋ ಥರ ಇರುತ್ತೆ ಪಾರ್ಷಿಯಲಿ. ಬಟ್ ಆಕ್ಟಿಂಗ್ ಅಂತ ಬಂದಾಗ ಅಥವಾ ಪೊಲೀಸ್ ಅನ್ನೋದು ಬಂತು ಅಂತ ಹೇಳಿದ್ರೆ ಅದ್ರದ್ದು ಆ, ಒಂದು ಆ, ಏನ್ ಹೇಳ್ತಾರೆ, ಆ, ಆ ಒಂದು ಕದರು, ಆ, ಗತ್ತು ಇದೆಲ್ಲ ಆ, ಇರಲೇಬೇಕು.
ಅದಕ್ಕೆ
ಸೊ I think ಅದನ್ನ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ. ಎವ್ರಿ ಡೇ ವರ್ಕೌಟ್ ಮಾಡಲೇಬೇಕು, ಫುಡ್ ಲಿಮಿಟೇಷನ್ಸ್ ಅಲ್ಲಿ ಇರಲೇಬೇಕು. ಸೊ ನಿದ್ದೆ ಈ ಪೋರ್ಷನ್ನ ನಾವು ಎಷ್ಟೇ ವರ್ಕ್ ಲೋಡ್ ಇತ್ತು ಅಂತ ಹೇಳಿದ್ರು, ನಿಮ್ಮ ಲೈಕ್ ಟ್ರಾವೆಲ್ ಆಗಿರ್ಬೋದು, ಏನೇ ಕಷ್ಟಗಳಿತ್ತು ಅಂತ ಹೇಳಿದ್ರು, you have to concentrate all those things in a day. I think ಖುಷಿ ಇದೆ ಅದಕ್ಕೆ. ಯಾಕಂದ್ರೆ Ajith ಕ್ಯಾರೆಕ್ಟರ್ ಈಸಿ ಅಲ್ಲ.
ಅಂಡ್ ನಂಗೆ ತುಂಬಾ ಕ್ಯೂರಿಯಸ್ ಅಂದ್ರೆ, ಇವಾಗ ಈ ಬಿಟ್ಸ್ ಅಂಡ್ ಪೀಸಸ್ ನೋಡ್ತಿರ್ತೀವಲ್ವ, ಇವಾಗ ಸೀರಿಯಲ್ ನೋಡ್ಬೇಕಾದ್ರೆ ಅಥವಾ ಸೋಷಿಯಲ್ ಮೀಡಿಯಾಲ್ ಸ್ಕ್ರಾಲ್ ಮಾಡ್ಬೇಕಾದ್ರೆ, ಆ ಗನ್ ನೀವು ಯಾವಾಗ ತೆಗಿತೀರಾ, ಎಷ್ಟು ಸ್ಟೈಲಿಶ್ ಆಗಿ ತೆಗಿತೀರಾ ಅಂತ ನನ್ ಮನ್ಸಲ್ಲಿ ಇದೆ ಅದು. ಒಂದ್ಸಲ ನಮ್ಗೋಸ್ಕರ ಗನ್ ಹಿಂಗ್ ತೆಗ್ದು ಹಿಂಗೆ ಪಾಯಿಂಟ್ ಮಾಡಿ ನೋಡಿ, ನಮ್ ಕ್ಯಾಮ್ರಾಮನ್ ರಿಯಾಕ್ಷನ್ ಬೇರೆ ಕೊಡ್ತಾ ಇದ್ದಾರೆ. ಅಂಡ್ ನಂಗೆ ಕ್ಯೂರಿಯಾಸಿಟಿ ಅದು ಹೆಂಗ್ ವರ್ಕ್ ಆಗುತ್ತೆ, ಹೆಂಗ್ ತೆಗಿಬೋದು ಇವರು ಅಂತ. ಸೊ ಈಗ ಪೊಲೀಸ್ ಅಂತ ಬಂದಾಗ, ಕ್ಯಾರೆಕ್ಟರ್ ಅಂತ ಬಂದಾಗ, ನೀವು ಯಾರನ್ನಾದ್ರೂ ಅಬ್ಸರ್ವ್ ಮಾಡಿರೋದು ಅಥವಾ ಇಲ್ಲ ಇವ್ರು ಸಖತ್ತಾಗಿ ಮಾಡ್ತಾರೆ, ಈ ಥರ ಇನ್ಸ್ಪಿರೇಷನ್ ಆಗಿ ತಗೊಂಡಿರೋದು, ಆ ಥರ ಇದೆಯಾ ಅಥವಾ ಸೆಲ್ಫ್ ಲರ್ನಿಂಗ್?
ಆ, ಇಲ್ಲ, ಟು ಬಿ ಫ್ರ್ಯಾಂಕ್, ಯಾರನ್ನೋ ಒಬ್ಬರನ್ನ ನೋಡಿ ನಾವು ಇನ್ಸ್ಪೈರ್ ಆಗಿ ಮಾಡೋದು, I don't think ಒಂದು ಹೊಸ ಬ್ರ್ಯಾಂಡ್ ಕ್ರಿಯೇಟ್ ಆಗಲ್ಲ ಅಲ್ಲಿ, ಒಂದು ಹೊಸ ಫ್ಲೇವರ್ ಕ್ರಿಯೇಟ್ ಆಗಲ್ಲ. ಆ, ನಾನು Ajith ರಾಮನಾರಾಯಣ್ನ ಆನ್ ಸ್ಕ್ರೀನ್ ತಗೊಂಬರೋಂಥ ಪ್ಯಾಟರ್ನ್ ಹೆಂಗಿತ್ತು ಅಂತ ಹೇಳಿದ್ರೆ, ಬಿ ರಿಯಲ್ ಅಷ್ಟೇ. ಅಂದ್ರೆ you convert as Ajith Ram Narayan, don't be Niranjan here or don't be a different character here. ಕಣ್ಮುಚ್ಕೊಂಡು Ajith ರಾಮನಾರಾಯಣ್ದು ಫೀಚರ್ಸ್ಗಳೆಲ್ಲ ಲೋಡ್ ಮಾಡಿ ನೀವು ಆ ಸಿಚುಯೇಷನ್ನ ಹ್ಯಾಂಡಲ್ ಮಾಡ್ತು ಅಂತ ಹೇಳಿದ್ರೆ ಹೇಗಿರುತ್ತೆ ಅನ್ನೋದು ನನ್ನ ಮೈಂಡಲ್ಲಿ ಬರ್ತಾ ಇದ್ದಿದ್ದು. ಇವಾಗ ಕಂಪ್ಲೀಟ್ ಇದು ಐನೂರು ಎಪಿಸೋಡ್ ಏನಿದೆ ಅದು ಕಂಪ್ಲೀಟ್ ಇನ್ಸ್ಟಿಂಕ್ಟ್. ನನಗೆ ಆ ಮೂಮೆಂಟಲ್ಲಿ ಏನು ಅನ್ಸುತ್ತೋ ರಿಯಲಿಸ್ಟಿಕ್ ಆಗಿ ಬಿಹೇವ್ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿಲ್ಲ ನಾನು.
ಅಂಡ್ ಈಗ ನಾವು ನಿಮ್ಮನ್ನ ಬೇರೆ ಬೇರೆ ಭಾಷೆಗಳಲ್ಲೂ ನೋಡಿದೀವಿ, ಅಂದ್ರೆ ತೆಲುಗು ಅಲ್ಲಿ ನೋಡಿದೀವಿ. ಅಂದ್ರೆ ಈ ಹಿಂದೆ ಬಂದಂತಹ ಪ್ರಾಜೆಕ್ಟ್ ಕಮಲಿ ಆಗಿರ್ಬೋದು, ಅದ್ರಲ್ಲಿ ಪ್ರೊಫೆಸರ್ ಆಗಿದ್ರಿ. ಸಾಫ್ಟ್ ಆಗಿ ಹೋಗ್ತಿದ್ದಂತಹ ಒಂದು, ಅಂದ್ರೆ ಸಾಫ್ಟ್ ಅಂದ್ರೆ ತೀರಾ ಸಾಫ್ಟ್ ಅಂತಲ್ಲ, ಒಂದ್ ಹೀರೋ ಹೀಗಿರ್ತಾರಪ್ಪ ಸೀರಿಯಲ್ ಅಲ್ಲಿ ಅನ್ನೋದು ಒಂದು ಬೆಂಚ್ ಮಾರ್ಕ್ ಇತ್ತು. ಈಗ ಪೊಲೀಸ್ ಅಂತ ಬಂದಾಗ ನಿಮ್ಗೆ ಯಾಕೆ ಈ ಪಾತ್ರ ತಗೋಬೇಕು ಅಂತ ಅನ್ನಿಸ್ತು ಸರ್? ಯೂಶಲ್ ಆಗಿ ಆರ್ಟಿಸ್ಟ್ಗಳಿರುತ್ತೆ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಹೇಳಿ, ಸೊ ಆ ಕಾರಣಕ್ಕೆ ಚೂಸ್ ಮಾಡಿದ್ದ ಹೇಗೆ?
Definitely ma'am, to be frank ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲ ಆಕ್ಟರ್ಗಳಿಗೂ ಒಂದು ಯೂನಿಫಾರ್ಮ್ ಹಾಕಬೇಕು ಅನ್ನೋದು ಮೈಂಡಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಲೋಡ್ ಆಗಿರುತ್ತೆ. ಬಟ್ ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ. ಆ, ಇದು ಆ, ಯಾವ ಆಕ್ಟರ್ಸ್ನ ಬೇಕಾದ್ರೂ ಕೇಳ್ಬೋದು ನೀವು. I think ನಾನು ಪ್ರಿವಿಲೇಜ್ ಫೀಲ್ ಆಗ್ತೀನಿ, ಕಾಕಿ ಹಾಕೋದಕ್ಕೆ ನನಗೊಂದು ಆಪರ್ಚುನಿಟಿ ಸಿಕ್ತು. But at the same time ನೀವು ತಗೊಳ್ಳೋಂಥ ಚಾಲೆಂಜ್ ಯಾವ ರೇಂಜಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಅದು ಈಸಿ ಇರಲ್ಲ. It's not like ಏನೋ ಯೂನಿಫಾರ್ಮ್ ಹಾಕೊಂಡು ಬಂದು ನಿಂತ್ಕೊಂತು ಅಂತ ಹೇಳಿದ್ರೆ ಪೊಲೀಸ್ ಅನ್ನೋ ಹತ್ರ ಕಾಣಿಸಲ್ಲ. ಕನ್ಸಿಸ್ಟೆನ್ಸಿ ಬೇಕು ಎಫರ್ಟ್ಸ್ ಅಲ್ಲಿ. I think ಅದು ಕಷ್ಟ ಆಗಿದ್ದು. ಫಸ್ಟ್ ಟೈಮ್ Ajith ರಾಮನಾರಾಯಣ್ ಕ್ಯಾರೆಕ್ಟರ್ ನನಗೆ ಆಫರ್ ಬಂದಾಗಲೂ ನನಗೆ ಫಸ್ಟು ಹೈ ಬುಲೆಟ್ ಪಾಯಿಂಟ್ ಅನ್ನೋ ಹತ್ರ ನನಗೆ ಕ್ರಾಸ್ ಆಗಿದ್ದು ನನ್ನ ಮೈಂಡಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಅನ್ನೋದೇ. ಯಾಕಂತ ಹೇಳಿದ್ರೆ ನಾನು ಎನ್ ಸಿ ಸಿ ಕಾಲೇಜ್ ಟೈಮಲ್ಲೆಲ್ಲ ಎನ್ ಸಿ ಸಿಲಿ ಸೀನಿಯರ್ ಅಂಡರ್ ಆಫೀಸರ್ ಆಗಿದ್ದೆ. I think ಇವತ್ತು Ajith ರಾಮನಾರಾಯಣ್ನ ನಾನು ಎಫರ್ಟ್ಲೆಸ್ ಆಗಿ ನಾನು ಬಿಹೇವ್ ಮಾಡ್ತಾ ಇದ್ದೀನಿ ಆನ್ ಸ್ಕ್ರೀನ್ ಅಂತ ಹೇಳಿದ್ರೆ, ಪ್ರಾಬಬ್ಲಿ ಇದೆಲ್ಲ ನನಗೆ ಗುಡ್ will ಅನ್ನೋ ಹತ್ರ ಕನ್ವರ್ಟ್ ಆಗಿತ್ತು. ನನ್ನ ವಾಯ್ಸ್ ಆಗಿರ್ಬೋದು, ಆ, ಎಲ್ಲದರಲ್ಲೂ ಒಂದು ಎವಾಲ್ವ್ ಆಗಬೇಕು ಅಂತ ಅನ್ಕೊಂಡೆ. ಬಾಡಿ ಲ್ಯಾಂಗ್ವೇಜ್ ಇಂದ ಹಿಡಿದು, ವಾಯ್ಸ್ ಇಂದ ಹಿಡಿದು, ಒಂದೊಂದು ಲುಕ್ ಆಗಿರ್ಬೋದು, ಸ್ಮೈಲ್ ಆಗಿರ್ಬೋದು, ಎಲ್ಲ ಒಂದು ರಿಯಾಕ್ಷನ್ಸ್ ಅಲ್ಲೂ ಒಂದು ಹೊಸ ಪರ್ಸನ್ ಬಂದಿರಬೇಕು. ನೆವರ್ ಆರ್ ಲೆಸ್ Niranjan ಎಲ್ಲೂ ಕಾಣಿಸ್ಕೊಬಾರ್ದು, ಅಥವಾ ರಿಷಿ ಎಲ್ಲೂ ಕಾಣಿಸ್ಕೊಬಾರ್ದು, ಅಥವಾ ಇನ್ನೊಂದು ಕ್ಯಾರೆಕ್ಟರ್ ಕ್ರಿಶ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಇದೆಲ್ಲನೂ ನಾನು ಹ್ಯಾಂಡಲ್ ಮಾಡೋದಂಥ ಕ್ಯಾರೆಕ್ಟರ್ಗಳು. I think ಅದ್ಯಾವುದು ಕಾಣಿಸ್ಕೊಬಾರ್ದು Ajith ಅಲ್ಲಿ ಅನ್ನೋದು ನನ್ನ ಒಂದು ವೇ ಆಫ್ ಥಿಂಕಿಂಗ್ ಇದ್ದಿದ್ದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ. ಬಟ್ ಅದೆಲ್ಲ ಒಂದ್ ಕಡೆ ಆ, ಮಾಡಿದೀನಿ ಮಾಡಿದೀನಿ ಅಂತ ಖುಷಿ ಆಗುತ್ತೆ.
ಸರ್, ಈಗ Bhoomi ಅವ್ರಿಗೆ ನೀವು ನಿಮ್ ಪ್ರೀತಿ ಹೇಳ್ಕೊತಾ ಇದ್ದೀರಾ, ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಅಲ್ಲಿ ಬೈತಾ ಇದ್ದಾರೆ. ಇನ್ನೂ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಿ, ಎಕ್ಸ್ಪ್ರೆಸ್ ಮಾಡಿ ಅಂತೆಲ್ಲ ಹೇಳ್ತಿದ್ದಾರೆ. ಅವರಿಗೆ ಏ ನೀವು ಅರ್ಥ ಆಗ್ತಿಲ್ವಾ Ajith ನಿಮ್ಮನ್ನ ಲವ್ ಮಾಡ್ತಿರೋದು ಅಂತೆಲ್ಲ ಬೈತಾ ಇದ್ದಾರೆ. ಈ ತರ ಪ್ರೀತಿ ನೋಡಿದಾಗ, ಅಂದ್ರೆ ಜನ ನೀವಿಬ್ರು ಒಂದಾಗ್ಲಿ ಅಂತ ಹೇಳಿ ಅಷ್ಟೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ ಫ್ಯಾನ್ ಪೇಜ್ಗಳಲ್ಲಿ ಅಂದ್ರೆ ಇದಕ್ಕೆ ಏನ್ ಹೇಳ್ತೀರಾ?
ಇಲ್ಲ, ಅವ್ರ ಪ್ರೀತಿನ ನಾವು ಹೇಗೆ ಅಕ್ಸೆಪ್ಟ್ ಮಾಡ್ಕೊಂತೀವೋ ಅವ್ರ ಕೋಪನ ಅಥವಾ ಅವರ ಒಂದು ಎಮೋಷನ್ಸ್ನು ನಾವು ತಗೊಬೇಕಾಗತ್ತೆ. ನಾ ಅದ್ರ ಬಗ್ಗೆ ಆ, ಏನು ಅಫೆಂಡಿವ್ ಆಗಲ್ಲ ಯಾವತ್ತೂ. I think ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ ಅವರ ಒಂದು ಫೀಲಿಂಗ್ಸ್ನ. ಇಲ್ಲಿ ಆ, ನಾನು ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡಕ್ ಹೋಯ್ತು ಅಂತ ಹೇಳಿದ್ರೆ, Bhoomi ಒಂದು ಒನ್ ಇನ್ ಮಿಲಿಯನ್ ಅನ್ನೋ ತರ ಒಂದು ಕ್ಯಾರೆಕ್ಟರ್. ತುಂಬಾ ಇನ್ನೋಸೆಂಟ್, ಪೆದ್ದಿ ಅಲ್ಲ, ತುಂಬಾ ಇನ್ನೋಸೆಂಟ್. Ajith ಸಾಹೇಬ್ರು ಅಂತ ಹೇಳಿದ್ರೆ ಅವಳ ಲೈಫಲ್ಲಿ ಅವಳು ತುಂಬಾ ರೆಸ್ಪೆಕ್ಟ್ ಕೊಡುವಂತ ಒಂದು ಆ, ಗಂಡು ಜೀವ. ಆ, ಯಾಕಂತ ಹೇಳಿದ್ರೆ ತಂದೆನ ಕಳ್ಕೊಂಡ್ಮೇಲೆ ತಂದೆನ Ajith ಅಲ್ಲಿ ಆ, ನೋಡ್ತಿರ್ತಾಳೆ. ಅಂಡ್ ಅವಳ ಒಂದು ಹಾರ್ಡ್ಶಿಪ್ ಏನಿದೆ ಅದು Ajith ರೆಸ್ಪಾನ್ಸಿಬಿಲಿಟಿ ತಗೊಂಡಿರ್ತಾನೆ. ಅವ್ರ ತಾಯಿನ ಆ, ಬಿಡ್ಸೋದಕ್ಕಾಗಿರ್ಬೋದು ಅಥವಾ ಅವಳಿಗೆ ಒಂದು ಸಪೋರ್ಟ್ ಸಿಸ್ಟಮ್ ಅನ್ನೋ ಹತ್ರ ಆಗಿರ್ಬೋದು, ಮನೇಲಿ ಆ, ಒಂದಷ್ಟು ಕಾಟ ಕೊಡುವಂಥ ಕ್ಯಾರೆಕ್ಟರ್ಗಳಿದ್ರು, ಅವ್ರುಗಳು ಮುಂದೆ ಇವನ್ ನಿಂತ್ಕೊಂತಾನೆ. ಅಂದ್ರೆ ಅವಳಿಗೆ ಯಾವುದೇ ಸಮಸ್ಯೆ ಬರಕ್ ಹೋಯ್ತು ಅಂತ ಹೇಳಿದ್ರು ಇವನ್ನ ದಾಟ್ಕೊಂಡ್ ಬರ್ಬೇಕು ಅನ್ನೋ ರೇಂಜಲ್ಲಿ ಅವನು ಅವಳಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾಗ ಅವಳು ನನ್ನ ಸಾಹೇಬರು ಇಷ್ಟಪಡ್ತಿದ್ದಾರೆ ಅನ್ನೋದು ಅವಳಿಗೆ ರಿಯಲೈಸ್ ಆಗಲ್ಲ. ಇಲ್ಲ, ಸಾಹೇಬ್ರು ನನ್ನ ಕೇರ್ ಮಾಡೋದೇ ಹಾಗೆ. ಅಂಡ್ ಎಲ್ಲೋ ಒಂದ್ ಕಡೆ ಮನೆಯವರೆಲ್ಲ ಇದ್ದಾಗ ನಿಜವಾದ ಗಂಡ ಹೆಂಡತಿ ಅಂತ ನಾವು ನಾಟಕ ಮಾಡ್ದಾಗ ಆಗಿರ್ಬೋದು, ಅದನ್ನ ನಾವು ಮ್ಯೂಚುವಲ್ ಆಗಿ ಅದನ್ನ ಇದ್ ಮಾಡಿರ್ತೀವಿ. ಸೊ ಮನೆಯವ್ರು ಇದ್ದಾಗ ನಾವು ಆ, ಆದರ್ಶ ದಂಪತಿಗಳು, ಮನೆಯವ್ರು ಇಲ್ಲ ಅಂತ ಹೇಳಿದ್ರೆ ಲಿಟ್ರಲಿ ವೈರಿಗಳು ಅನ್ನೋ ಥರನೇ ಬಿಹೇವ್ ಮಾಡ್ತಿರ್ತೀವಿ. ಸೊ ನಾನ್ I love you ಅಂತ ಹೇಳ್ದಾಗ ಆಗಿರ್ಬೋದು, ಭೂಮಿಗೆ ಅದನ್ನ ರಿಯಲೈಸ್ ಆಗಲ್ಲ ನಿಜವಾಗ್ಲೂ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಆ, ಕಣ್ಣಲ್ಲಿ ಪ್ರೀತಿ ಕಾಣಿಸಿದ್ರು ಅದನ್ನ ನಂಬದೇ ಇರೋಷ್ಟು ಇನ್ನೋಸೆನ್ಸ್ ಭೂಮಿದು. ಹಾಗಾಗಿ ಗೊತ್ತಾಗ್ತಿಲ್ಲ. ಬಟ್ ಹೇಳ್ತಾರಲ್ಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ. ಸೊ ಆತರ ನನ್ನ ಕಡೆಯಿಂದನೂ ಅದಾಗ್ತಾನೆ ಇರುತ್ತೆ. ಯಾಕಂತ ಹೇಳಿದ್ರೆ Ajith ಕ್ಯಾರೆಕ್ಟರು ಒಂದು ಸಲ ಅವ ಆ ಹುಡುಗಿ ಬೇಡ ಅಂತ ಹೇಳ್ತು ಅಂದ್ರೆ ಬಿಡುವಂತ ಪರ್ಸನ್ ಅಲ್ಲ. Because Bhoomi life ಟೈಮಿಗೆ ಬೇಕು ಅಂತ ಆ, ಅನ್ಕೊಂಡಿರೋದು. ಅದು ಅಗ್ರಿಮೆಂಟ್ ಮ್ಯಾರೇಜ್ ಆಗಿ ಉಳ್ಕೋಬಾರ್ದು. ಅದನ್ನೆಲ್ಲ ಹರಿದಾಕಿ ನಿಜವಾದ ಗಂಡ ಹೆಂಡತಿ ಆಗ್ಬೇಕು ಅನ್ನೋದೇ Ajith ಮೈಂಡಲ್ಲಿ ಇರೋದು. ಸೊ ಡೆಫಿನೆಟ್ಲಿ Ajith ಒಂದ್ಸಲಿ ಫಿಕ್ಸ್ ಆಯ್ತು ಅಂತ ಹೇಳಿದ್ರೆ. ಹೌದು.
ಸರ್, ಈಗ ಹೊರಗಡೆ ಹೋದಾಗ ನಿಮ್ಗೆ ಸಾಹೇಬ್ರೆ ಸಾಹೇಬ್ರೆ ಅಂತ ಜನ ಏನಾದ್ರು ಕರೀತಾರ ಹೇಗೆ? ಫ್ಯಾ- ಅಂದ್ರೆ ಒಂದ್ ಯೂಶುವಲ್ ಆಗಿರತ್ತೆ, ಎಲ್ಲ ಆರ್ಟಿಸ್ಟ್ಗೂ ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕನ್ನೋ ಒಂದ್ ಹಂಬಲ ಎಲ್ರಿಗೂ ಇದ್ದೇ ಇರತ್ತೆ. ಸೊ ನಿಮಗ್ ನಡ್ದಂತ, ನಿಮ್ ಜೀವನದಲ್ಲಿ ನಡೆದಂತ ಒಂದ್ ಕ್ರೇಜಿ ಫ್ಯಾನ್ ಮೂಮೆಂಟ್ ಯಾವ್ದು?
ನಾನು ಒಂದ್ಸಲಿ ಏರ್ಪೋರ್ಟಲ್ಲಿ ಇದ್ದೆ. ಏರ್ಪೋರ್ಟಲ್ಲಿ ನನಗೆ ಫ್ಲೈಟಿಗೆ ಲೇಟ್ ಆಗ್ತಿದೆ.
ಹ್ಮ್.
ಬಟ್ ತುಂಬ ಏಜ್ ಆಗಿದೆ ಆ, ಒಬ್ರು ಲೇಡಿ. ಅವ್ರು ಬಂದು ಲೈಕ್ ಫ್ಲೈಟಿಗೆ ಲೇಟ್ ಆಗೋಗಿ ಅಂದರೆ ಫೋಟೋ ತೊಗೊಂಡ್ರು ಫಸ್ಟು, ತುಂಬ ಎಕ್ಸೈಟ್ ಆಗೋದ್ರು.
ಹ್ಮ್.
ನನಗೆ ಅವ್ರ ಎಕ್ಸೈಟ್ಮೆಂಟ್ ನೋಡಿ ನನಗೆ ಪ್ಯಾನಿಕ್ ಆಗ್ತದೆ, ಒಂಥರ ಆಂಗ್ಸೈಟಿ ಫೀಲ್ ಆಗ್ತದೆ. ಯಾಕಂದ್ರೆ ಯಾಕೆ ಇಷ್ಟೊಂದು ಹೈಪರ್ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಮ್.
ನೀನು ಹಂಗೆ ಮಾಡ್ತೀಯಲ್ಲ, ನೀನು ಹಿಂಗೆ ಮಾಡ್ತೀಯಲ್ಲ, ಸೀರಿಯಸ್ ಹಿಂಗೆ ಮಾಡ್ತೀಯಲ್ಲ, ಆ ರಿಯಾಕ್ಷನ್ ತೋರಿಸು ನನ್ಗೊಂದ್ಸಲಿ, ನೀನು ಸ್ಮೈಲ್ ಮಾಡು ಒಂದ್ಸಲಿ, ನೀನು ಸ್ಮೈಲ್ ನೋಡ್ತು ಅಂತ ಹೇಳಿದ್ರೆ ನನ್ ನಂದು ಏನೇ ಟೆನ್ಷನ್ ಇದ್ರೂ ಮರ್ತೋಗ್ತೀನಿ ಅಂತ ಹೇಳ್ದಾಗಿರ್ಬೋದು.
ಹ್ಮ್. ಹ್ಮ್.
ಇದು ಯಾವುದು ನಂಬೋ ಥರ ಅನ್ಸಲ್ಲ ನಿಮಗೆ, ಟು ಬಿ ಫ್ರ್ಯಾಂಕ್.
ಹ್ಮ್.
ಯಾಕಂತ ಹೇಳಿದ್ರೆ ನಾವು ತುಂಬ ಪ್ರಾಕ್ಟಿಕಲ್ ಆಗಿ ಬದುಕಬೇಕು ಅಂತಾನೆ ಇರ್ತೀವಿ, ಯಾವುದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರಲ್ಲ. I think ಆ ಮೂಮೆಂಟು ನನಗೆ ತುಂಬ ಪ್ಯಾನಿಕ್ ಆಗಿದ್ದು, ಕ್ರೇಜಿ ಅಂತ ಖುಷಿ ಪಡುವಂಥ ಮೂಮೆಂಟ್ ಅಲ್ಲ, ಬಟ್ ಒಂದು ಭಯನೂ ಆಗಿದ್ದ ಮೂಮೆಂಟ್. ಯಾಕಂತ ಹೇಳಿದ್ರೆ ಅವ್ರಿಗೆ ಫ್ಯಾಮಿಲಿ ಇದೆ, ಅದೆಲ್ಲನೂ ಬಿಟ್ಟು ನಮ್ಮನ್ನ ಅವ್ರ ಫ್ಯಾಮಿಲಿ ಅನ್ನೋ ಥರ ನೋಡ್ತಿದ್ದಾರೆ, ನಮ್ಮನ್ನ ಅಷ್ಟೊಂದು ಹಚ್ಕೊಂಡಿದ್ದಾರೆ. ನೀವು ನಗೋದನ್ನು ಕೂಡ ಅವ್ರು ಅಷ್ಟೊಂದು ಡೀಟೇಲಿಂಗ್ ಆಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ನಾನು ಬ್ಲ್ಯಾಕ್ಔಟ್ ಆಗ್ಬಿಟ್ಟೆ ಅವತ್ತು.
ಅಂಡ್ ಈಗ ತೆಲುಗುಲ್ಲೂ ಕೂಡ ಒಳ್ಳೊಳ್ಳೆ ಸೀರಿಯಲ್ಸ್ ಗಳನ್ನ ಮಾಡಿದೀರಾ, ಮತ್ತೆ ತೆಲುಗುಗ್ ಹೋಗಿ ಮತ್ತೆ ನಮ್ಮ ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡಿದೀರಾ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಸಾಕಷ್ಟು ಜನ ನಮ್ ಕನ್ನಡದವರೆಲ್ಲ ಇವಾಗ ಆಲ್ಮೋಸ್ಟ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನೀವು ಮಾಡ್ತಿದ್ದಂತ ಕಡೆ ಕೂಡ ಒಂದಷ್ಟು ಜನ ನಮ್ ಕನ್ನಡದವರೇ ಇದ್ರು. ಸೊ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ಆ ಮೆಮೊರೀಸ್ ನ ಮೆಲ್ಕ್ ಹಾಕೋದಾದ್ರೆ?
ಡೆಫಿನೆಟ್ಲಿ ಖುಷಿ ಆಗತ್ತೆ. ಆ, ನಮ್ಮ ಇಂಡಸ್ಟ್ರಿಲೂ ನಾವು ಹೆಸರು ತಗೊಂಡು ಬೆಳಿತಿದ್ದೀವಿ ಆ್ಯಂಡ್ ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲೂ ಒಳ್ಳೆ ಹೆಸರು ತಗೊಂತಾ ಇದೀವಿ ಅಂತ ಹೇಳಿದ್ರೆ, ಒಂದು ಲೈಕ್ ಅಲ್ಲಿನ ಜನದ ದೊಡ್ಡ ಮನಸ್ಸು ಅಂತಾನೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವಾಗ ನಾವೇ ಬೇರೆ ರಾಜ್ಯದಿಂದ ಯಾರೋ ಒಬ್ರು ಬಂತು ಅಂತ ಹೇಳಿದ್ರೆ ಅವ್ರನ್ನ ನಮ್ಮವರು ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಮಾಡಲ್ಲ ಅಂತಲ್ಲ, ಬಟ್ ಕಷ್ಟ ಅದು. ಅಂಥದ್ರಲ್ಲಿ ಆ, ಬೆರಳೆಣಿಕೆ ಅಷ್ಟು ಜನ ಇಲ್ಲ ಅಲ್ಲಿ ಕನ್ನಡದವರು. ತುಂಬಾ ಜನ ಲೈಫ್ಗಳನ್ನ ಕಟ್ಕೊಂಡಿದ್ದಾರೆ. ಅದಕ್ಕೆ ಆಪರ್ಚುನಿಟಿ ಕೊಟ್ಟಿರುವಂಥ ಆಡಿಯನ್ಸ್ಗಾಗಿರ್ಬೋದು, ಫ್ಯಾನ್ಸ್ಗಾಗಿರ್ಬೋದು, I think I grateful ಆಗಿರೋದಕ್ಕೆ ಇಷ್ಟಪಡ್ತೀನಿ. ಆ, ಇನ್ನು ಆ, ನನ್ನ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಮೇ ಬಿ ದೇವರ ಆಶೀರ್ವಾದ ಅನ್ಸುತ್ತೆ. ಆ, ಹೋಗಿದ ಕಡೆ ಎಲ್ಲ ಪ್ರೀತಿ ಸಿಗೋದು ತುಂಬಾ ಕಷ್ಟ. ಆ, ಎಲ್ಲ ಆರ್ಟಿಸ್ಟು ಎಲ್ಲರೂ ಅವರವರ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾರೆ. ಬಟ್ ಜನಮನ್ನಣೆ ಅಂತ ಸಿಗೋದು ತುಂಬಾ ಆ, ಬೆರಳೆಣಿಕೆ ಅಷ್ಟು ಜನಕ್ಕೆ ಮಾತ್ರ. ಅಂಥದ್ರಲ್ಲಿ ನಾನು ಒಬ್ಬ ಆ ಒಂದು ಕ್ಯಾಟಗರಿಲಿ ಅಂತ ಹೇಳೋದಕ್ಕೆ ಇಷ್ಟ ಆ, ಖುಷಿ ಆಗುತ್ತೆ. ಸೇಮ್ ವೇ ನನಗೆ ಅಲ್ಲಿನ ಜನನೂ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ತೆಲುಗು ಆಡಿಯನ್ಸ್ ಆಗಿರ್ಬೋದು. ಇವತ್ತಿಗೆ Ninna Jothe Nanna Kathe ಆ, ಬೇರೆ ರಾಜ್ಯದಲ್ಲೂ ನೋಡೋರಿದ್ದಾರೆ ಅಂತ ಹೇಳಿದ್ರೆ ಪ್ರಾಬಬ್ಲಿ ನನಗೆ ಖುಷಿ ಆಗತ್ತೆ. I think ನಮ್ಮ ಮಾರ್ಕೆಟ್ನು ನಾವು ಲೈಕ್ ಎಕ್ಸ್ಪ್ಯಾಂಡ್ ಮಾಡ್ಕೊಂಡಿದೀವಿ ಅನ್ನೋ ಫೀಲ್ ನನಗೆ. So I think happy feel ಆಗುತ್ತೆ, ಗ್ರೇಟ್ಫುಲ್ ಫಾರ್ ದೆಮ್.
ಸರಿನಾ, ನಾನು ಎಲ್ರೂ ಕೇಳಿರ್ತಾರೆ ನಿಮ್ಗೀಗಾಗ್ಲೇ, ಅಂಡ್ ಅಮೂಲ್ಯ Niranjan ಅಂತ ಫ್ಯಾನ್ ಪೇಜಸ್ ಇದೆ. ಅಂಡ್ ಶ್ರೀಮುಖಿ ಅವರು ಒಂದ್ ಸ್ಟೇಜ್ ಅಲ್ಲಿ ಯಾವ್ದೋ ಪ್ರೋಗ್ರಾಮ್ ಅಲ್ಲಿ ನಿಮಗೆ ಕಾಲ್ ಮಾಡಿಸಿದಾಗ ಕೂಡ ಅವ್ರು ಫಸ್ಟ್ ಸ್ಪೀಕರ್ ಹಾಕಿದೀನಿ, ಏನು ಹೇಳ್ಬೇಡ ಅಂತ ಹೇಳ್ತಾರೆ. ಸೊ ಏನಿದೆ ನಿಮ್ಮಿಬ್ರ ಮಧ್ಯ ಅನ್ನೋದು?
ಇಲ್ಲ, ಒಂದು ಒಳ್ಳೆ
ಲವರ್ಸ್ ಅಂತ ತುಂಬಾ ಕಡೆ ಕೇಳಿದೀವಿ.
ಇವಾಗ ನಾನು ಯಾವ್ಯಾವ ಸೀರಿಯಲ್ ಮಾಡಿದೀನೋ ಎಲ್ಲಾ ಸೀರಿಯಲ್ ಪೇರ್ಗಳ ಜೊತೆನೂ ನನ್ನ ರಿಲೇಶನ್ಶಿಪ್ನ ರಾಜಾರೋಷವಾಗಿ ಅವ್ರವ್ರ ಯೂಟ್ಯೂಬ್ ಚಾನಲಲ್ಲಿ ಹಾಕೊಂಡು ನನಗೆ ಮದುವೆ ಆಗಿದೆ, ಮಗು ಆಗಿದೆ ಅಂತಾನೂ ಹಾಕೊಂಡಿದ್ದಾರೆ. ಎಷ್ಟು ಮಟ್ಟಿಗೆ ನಿಜ ಅಂತ ಹೇಳಕ್ಕಾಗತ್ತೆ? ಸೊ ಇದೂ ಅಷ್ಟೇ, ಲೈಕ್ ಅಂಟಿಲ್ ಅನ್ಲೆಸ್ ಅನೌನ್ಸ್ ಮಾಡೋವರೆಗೂ ಅದು ಆ, ಏನು ಹೇಳೋದಕ್ಕಾಗಲ್ಲ. ಜನದ ಪ್ರೀತಿ ಅದು ಒಂದು ಪ್ರಾಜೆಕ್ಟ್ ಮೇಲೆ ಇರುವಂಥದ್ದು. I think ನನಗೆ ಕಮಲಿ ಅವ್ರು ತುಂಬಾನೇ ಆ, ಒಳ್ಳೆ friend, best friend for life. So I think ನಾವಿಬ್ರು ಒಂದು ಕ್ಲಾರಿಟಿ ಇದ್ದೀವಿ.
ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತೀರಾ. ಸೊ ಏನಾದ್ರೂ ನಿಮ್ ಆ, ನಿಮ್ಮಿಬ್ರು ಪೇರ್ನ ನೋಡ್ಬೇಕಂತ ಇರುವಂತ ಜನಕ್ಕೆ, ಅಂದ್ರೆ ಅಭಿಮಾನಿಗಳಿಗೆ ಏನಾದ್ರೂ ಗುಡ್ ನ್ಯೂಸ್ ಇರುತ್ತಾ? ಅಂದ್ರೆ ಅನೌನ್ಸ್ಮೆಂಟ್ ಬೇಗ ಬರುತ್ತಾ ಅನ್ನೋದು?
ಈಗ ಸದ್ಯಕ್ಕೆ ಆ, ಡೇಟ್ಸ್ಗಳು ಯಾವುದೂ ಇಲ್ಲ, ತುಂಬ ಕಾಂಪ್ಯಾಕ್ಟ್ ಆಗಿದೆ ಸ್ಕೆಡ್ಯೂಲು. ಸೊ ಹಾಗಾಗಿ ಅಪ್ಕಮಿಂಗ್ ಡೇಸಲ್ಲಿ ನಾನು ಅವರು ಸ್ಕ್ರೀನ್ ಶೇರ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ನೋಡಬೇಕು. ನಾನು ನಾನು ತುಂಬ ಎಂಜಾಯ್ ಮಾಡ್ತೀವಿ ನಾಡ್ ಮಾಡ್ತೀನಿ ಅವ್ರ ಜೊತೆ ಕೆಲಸ ಮಾಡೋದಾಗಿರ್ಬೋದು, ಅವ್ರ ಜೊತೆ ಇರೋದಾಗಿರ್ಬೋದು.
ಸೊ ನಿಮಗೆ ಪೆಟ್ ನೇಮ್ ಒಂದು ಇಟ್ಟಿದ್ದಾರಂತಲ್ಲ ಕಮಲಿ ಅವರು, ಅಂದ್ರೆ ಅಮೂಲ್ಯ ಅವರು.
ಪೆಟ್ ನೇಮ್ ಅಂದರೆ ರಿಷಿ ಸರ್ ಅಂತಾನೆ ಅವರು ಕೂಗೋದು ತುಂಬ ಸರಿ. ಅದನ್ನ ಬಿಟ್ಟು <laughs> ಆ, ಅಮೂಲ್ಯ ಅವ್ರು ಅಂತ ಹೇಳಿದ್ರೆ ಅದೇ ಆ, ನನ್ನ ಅಂತ ಕೂಗ್ತಾರೆ.
ಸಾರಿ, ಅಮೂಲ್ಯ ಅವರು.
ಸೊ ಅದೊಂದು ಪೆಟ್ ನೇಮ್ ನನಗೆ.
ನಾವು ಕೇಳಿಸ್ಕೊಂಡಿದೀವಿ ಕಾಲಲ್ಲಿ ನನ್ನ ನನ್ನ ಸ್ಪೀಕರ್ ಪೆಟ್ಟಿ ನಾನು ಅಂತ ಹೇಳಿದ್ದು ನಾವು ನೋಡಿದ್ದೇವೆ. ಸೊ ಹೇಳಿ ಸರ್, ಅಂದ್ರೆ ಆ ಥರ ಒಂದು ಫ್ರೆಂಡ್ ಸಿಕ್ಕಿದಾರೆ ನಿಮ್ಮ ಲೈಫಲ್ಲಿ ಅಂಡ್ ನಿಮ್ಮ ಕಷ್ಟ ಸುಖಗಳನ್ನ ಕೂಡ ಅವ್ರು ಹೇಳ್ಕೊತೀವಿ, ನಾವಿಬ್ರು ಶೇರ್ ಮಾಡ್ತೀವಿ ಅಂತ ಸಾಕಷ್ಟು ಸ್ಟೇಜಸ್ ಮೇಲೆ ಹೇಳಿದ್ದಾರೆ. ಸೊ ಆ ಥರ ಫ್ರೆಂಡ್ ಬಗ್ಗೆ ಏನ್ ಹೇಳ್ತೀರಾ?
ಆ, ಖುಷಿ ಆಗುತ್ತೆ ಮ್ಯಾಮ್. ಯಾರಿಗೆ ತಾನೇ ಆ, ಖುಷಿ ಆಗಲ್ಲ ಈ ಥರ ಒಬ್ರು ಫ್ರೆಂಡ್ ಇದ್ರೆ ಲೈಫಲ್ಲಿ. ಒಂದು ಒಂದು ಸೆಂಟೆನ್ಸ್ ಹೇಳೋದಕ್ಕೆಲ್ಲ ಖುಷಿ ಆಗುತ್ತೆ. ಒಂದು ಫೈಟ್ ಓದ್ದಾಗಿರ್ಬೋದು, ಲೈಕ್ ನಿಮ್ಮ ಹತ್ರ ಏನೂ ಇಲ್ಲದೆ ಇದ್ದಾಗ ನಿಮ್ಮನ್ನ ಆ, ನಂಬ್ತಾರಲ್ಲ, ನಿಮ್ಮ ಕೈಲಿ ಏನೋ ಆಗತ್ತೆ ಅಂತ ಹೇಳ್ಬಿಟ್ಟು, ಆ ಜೀವ ತುಂಬ ದೊಡ್ಡದು ನಮ್ಮ ಲೈಫಲ್ಲಿ. ಸೊ ಡೆಫಿನೆಟ್ಲಿ ನನಗೆ ಆ ಥರ ಫ್ರೆಂಡ್ ಕಮಲಿ ಅವರು. I think ನನ್ನ ಲೈಫಲ್ಲಿ ಏನೂ ಅಚೀವೇ ಮಾಡಿರಲಿಲ್ಲ, ಆ ಟೈಮಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟಂಥವ್ರು. ಸೊ I think ಇವಾಗಲೂ ಅವ್ರು ನನ್ನ ಜೊತೆ ಇದ್ದಾರೆ ಅಂತ ಹೇಳಿದ್ರೆ ನಾನು ತುಂಬ ಪ್ರಿವಿಲೇಜ್ ಫೀಲ್ ಮಾಡ್ತೀನಿ, ಲಕ್ಕಿ ಫೀಲ್ ಮಾಡ್ತೀನಿ. I think ಖುಷಿ ಆಗುತ್ತೆ.
ಸೊ ಅಭಿಮಾನಿಗಳಿಗೆ ಖುಷಿ ಸುದ್ದಿ ಕೂಡ ಆದಷ್ಟು ಬೇಗ ಕೊಡ್ತೀರಾ ಅಂತ ಭಾವಿಸ್ತಾ ಇದೀವಿ ಸರ್.
ಹೌದು, ನನಗಿಷ್ಟ ಆಡಿಯನ್ಸ್ಗೆ ಪ್ರತಿ ದಿನ ಖುಷಿ ಆ, ಸುದ್ದಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ವಿಷಯ ಕೊಟ್ಟಾದ್ಮೇಲೆ ಅದು ಎಷ್ಟು ಸ್ವೀಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಅವರೇ ಹೇಳಬೇಕು.
ಸರ್, ಇನ್ನ ಸಿನಿಮಾಗಳ ಕಡೆ ಆ, ಹೋಗ್ತೀರಾ? ಆಪರ್ಚುನಿಟೀಸ್ ಬರ್ತಿದ್ಯಾ? ಮೂವೀಸ್ ಅಲ್ಲಿ ಮಾಡ್ತೀರಾ? ಹೇಗೆ ಏನು ಅನ್ನೋದು?
ಡೆಫಿನೆಟ್ಲಿ ಒಂದಷ್ಟು ಆಪರ್ಚುನಿಟೀಸ್ ಬರ್ತಿದೆ, ಬಟ್ ಒಂದಷ್ಟು ಡೇಟ್ಸ್ ವಿಚಾರದಲ್ಲಿ ಕ್ಲಾಶಸ್ ಆಗುತ್ತೆ ಆ್ಯಂಡ್ ಇನ್ನು ಕೆಲವೊಂದು ಸ್ಟೋರಿ ಲೆವೆಲಲ್ಲಿ ಇದಾಗತ್ತೆ. ಒಂದು ಒಳ್ಳೆ ಸ್ಟೋರಿ ಆಯಿತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಗುದ್ದದೆ.
ಅಂಡ್ ಸರ್, ಇವಾಗ ಅವರು ಬಿಡಲ್ಲ ನನ್ನ ಇನ್ನೊಂದಷ್ಟು ಕ್ವೆಶನ್ಸ್ ಕೇಳೋದಕ್ಕೆ. ಕೊನೆಯದಾಗಿ ಆ, ಏನ್ ಹೇಳ್ತೀರಾ ಸರ್ ಆಡಿಯನ್ಸ್ಗೆ ಹಾಗೆ ಸೀರಿಯಲ್ ಬಗ್ಗೆ?
ತುಂಬ ಗ್ರೇಟ್ಫುಲ್ ಫೀಲ್ ಆಗ್ತೀನಿ. I think career start ಮಾಡಿದಾಗಿಂದ ಇವಾಗಿನವರೆಗೂ ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ಸಪೋರ್ಟ್ ಕೊಟ್ಟಿದ್ದೀರಾ ಆ್ಯಂಡ್ ತುಂಬ ಅಂದರೆ ತುಂಬ ಪ್ರೋತ್ಸಾಹಿಸಿದ್ದೀರಾ, ಹಾರೈಸಿದ್ದೀರಾ. ಆ, ಈ ಒಂದು ಪ್ರೀತಿ ಪ್ರೋತ್ಸಾಹ ಆ, ನನ್ನ ಕೊನೆಯ ದಿನದವರೆಗೂ ಇರಲಿ ಅಂತ ಹೇಳಿ ಆಶಿಸ್ತೀನಿ. ಆ್ಯಂಡ್ ನಿಮ್ಮ ಒಂದು ಪ್ರೀತಿ ಮತ್ತು ನಂಬಿಕೆನ ಯಾವತ್ತೂ ಆ, ಕಳ್ಕೊಳ್ಳಲ್ಲ, ಅದನ್ನ ಉಳಿಸ್ಕೊಂಡು ಹೋಗ್ತೀನಿ. ಆ್ಯಂಡ್ ಜಾಸ್ತಿ ಏನು ಹೇಳೋದಕ್ಕಿಲ್ಲ ನಿಮಗೆ. ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ಆ, ನಿಜಕ್ಕೂ ಆ, ಜೀವನ ಪೂರ್ತಿ ಆಭಾರಿಯಾಗಿರ್ತೀನಿ. Lots of love.
Thank you sir, thank you so much. ನಿಮ್ಮ ಲೈಫ್ನಲ್ಲಿ ಏನೆಲ್ಲ ಬರುತ್ತೆ ಮುಂದೆ ಅದೆಲ್ಲ ಕೂಡ ರೆಡ್ ಕಾರ್ಪೆಟ್ ಆಗಿ ಸ್ವೀಕರಿಸ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ಎಲ್ಲ ಪ್ರಾಜೆಕ್ಟ್ಸ್ಗೂ all the best and thank you, thank you so much.
Thank you so much. ನಿಮ್ಮ ಜೊತೆ ಮಾತಾಡಿದ್ದು ತುಂಬ ಖುಷಿ ಆಯಿತು. ನಿಮಗೂ ಅಷ್ಟೇ ಆಲ್ the best bro. ನಿಮಗೂ ಆಲ್ the best, ಒಳ್ಳೇದಾಗಲಿ. Thank you so much, lots of love.